ಎಲ್ಲರಿಗೂ ನಮಸ್ಕಾರ. Baanupriya ಹೆಲ್ತ್ ಆ್ಯಂಡ್ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಗ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿಗೆಲ್ಲನೂ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳುವಂಥ ವಿಷಯ ಏನಪ್ಪ ಅಂದ್ರೆ ಸಬ್ಜಾ ಬೀಜ ಮತ್ತು ಚಿಯಾ ಸೀಡ್ಸ್ ಅಂದರೆ ಚಿಯಾ ಬೀಜ. ಇವೆರಡೂ ಬೀಜದಿಂದ ನಮ್ಮ ಆರೋಗ್ಯಕ್ಕೆ ಏನೇನು ಉಪಯೋಗ ಐತಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಉಪಯುಕ್ತವಾದ ಮಾಹಿತಿ ಐತಿ. ನೀವು ಒಂದು ಸಾರಿ ಈ ಬೀಜನ ನಾನು ಹೇಳಿದ ಪ್ರಕಾರ ಟ್ರೈ ಮಾಡಿದ್ರಿ ಅಂದ್ರೆ ನಿಮ್ಗೆ ಬಹಳ ಅನುಕೂಲನೂ ಆಗ್ತೈತ್ರಿ. ಇವಾಗ ಇದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದು ಸಿಂಪಲ್ ಆಗೈತಿ, ಭಾಳ ಏನು ಕಷ್ಟದ ಕೆಲಸ ಇಲ್ಲ. ಒಂದು ಗ್ಲಾಸ್ ತೊಗೋರಿ, ಆ ಗ್ಲಾಸಿಗೆ ಸಬ್ಜಾ ಬೀಜ ಒಂದು ಅರ್ಧ ಕಪ್ ಮತ್ತು ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ ಎರಡೂ ಒಂದು ಅರ್ಧ ಅರ್ಧ ಕಪ್ ತೊಗೊಂಡು ಒಂದು ಗ್ಲಾಸ್ ಒಳಗೆ ಹಾಕೋಬೇಕ್ರಿ. ನಾನು ಎರಡೂ ಸಪ್ರೇಟ್ ಸಪ್ರೇಟ್ ಇಟ್ಟಿಲ್ಲ, ಎರಡೂ ಮಿಕ್ಸ್ ಮಾಡಿ ಇಟ್ಟೀನಿ. ಅವೆರಡು ಒಂದು ಗ್ಲಾಸ್ ಒಳಗೆ ಒಂದು ಟೀ ಸ್ಪೂನ್ ಆಗಷ್ಟು ಹಾಕ್ಕೊಂಡು ಅದಕ್ಕೆ ನೀರು ಹಾಕೋಬೇಕು. ಒಂದು ಅರ್ಧ ಗ್ಲಾಸ್ ಆಗೋರ್ಗು ಅಷ್ಟು ನೀರು ಹಾಕಿದರೆ ಸಾಕ್ರಿ. ಅದನ್ನು ಒಂದು ಸಾರಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ನಮ್ಮ ಮ್ಯಾಲೆ ಮುಚ್ಚಿಟ್ಬಿಡ್ಬೇಕ್ರಿ. ಇದನ್ನು ನಾವು ನೈಟ ನೆನೆಯಾಕಿಡಬೇಕು, ಮುಂಜಾನೆ ಖಾಲಿ ಹೊಟ್ಟೆಯಿಂದ ಸೇವಿಸಬೇಕು. ಇದರಿಂದ ಇವಾಗ ಏನೇನು ಉಪಯೋಗ ಐತೆ ಅನ್ನೋದ ಹೇಳ್ತೀನಿ ನೋಡ್ರಿ. ಫಸ್ಟ್ನೇದಾಗಿ ದೇಹದ ತೂಕನ ಕಡಿಮೆ ಮಾಡೋಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತ್ರಿ. ಇನ್ನೊಂದು ಡಯಾಬಿಟಿಸ್ನ ನಿವಾರಣೆ ಮಾಡ್ತೈತಿ. ಮೂರನೇದಾಗಿ ಮುಖದ ಕಾಂತಿ ಹೆಚ್ಚಿಸ್ತೈತ್ರಿ. ಅಂದ್ರೆ ಮುಖ ಒಂದು ಸ್ವಲ್ಪ ಬಾಡಿದಂಗೆ ಇರ್ತೈತಲ್ರಿ, ಮತ್ತು ಮುಖ ಗ್ಲೋ ಬರ್ತೈತಿ, ಸ್ಕಿನ್ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ ಮುಖದ ಸ್ಕಿನ್ನ. ಇನ್ನೊಂದು ದೇಹದ ಉಷ್ಣಾಂಶ ಅಂದ್ರೆ ಹೀಟನ್ನು ಕಡಿಮೆ ಮಾಡೋಕೆ ಸಬ್ಜಾ ಬೀಜ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಚಿಯಾ ಸೀಡ್ಸ್ ಏನೈತಿ ಮುಖದ ಕಾಂತಿ ಹೆಚ್ಚಿಸಕ್ಕೆ ಚಿಯಾ ಸೀಡ್ಸ ಭಾಳ ಹೆಲ್ಪ್ ಐತ್ರಿ. ಇನ್ನು ಸಬ್ಜಾ ಬೀಜ ಮಲಬದ್ಧತೆ ಸಮಸ್ಯೆಗೆ ಭಾಳ ಅಂದ್ರೆ ಭಾಳ ಉಪಯುಕ್ತವಾದಂಥ ಅಂಶ ಅಂತಲೂ ಹೇಳ್ಬೋದು. ಇನ್ನು ಆರನೇದಾಗಿ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸಾಕ ಇವೆರಡೂ ಚಿಯಾ ಸೀಡ್ಸ್ ಆಗಲಿ ಸಬ್ಜಾ ಸೀಡ್ಸ್ ಆಗಲಿ ಎರಡೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಅದಾವ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. 101% ಚಿಯಾ ಸೀಡ್ಸಿಂದ ಸ್ಕಿನ್ ಚಲೋ ಆಗ್ತೈತಿ ಆ್ಯಂಡ್ ಸಬ್ಜಾ ಸೀಡ್ಸ್ದಿಂದ ಹೀಟನ್ನು ಕಂಟ್ರೋಲ್ಗಾಗಿ ಬರ್ತೈತ್ರಿ. ಇವೆರಡೂ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ನೀವು ಒಮ್ಮೆ ಟ್ರೈ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.